ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹ ಪ್ರವೇಶಕ್ಕೆ ಗಿಫ್ಟಾಗಿ ಬಂದಿರೋದನ್ನು ತೋರಿಸ್ತೇನೆ ನಿಮಗೆ. ಏನೆಲ್ಲ ಬಂದಿದೆ, ಎಷ್ಟೆಲ್ಲ ಬಂದಿದೆ ಅನ್ನೋದನ್ನು. ತುಂಬಾ ವಸ್ತು ಬಂದಿದೆ. ತುಂಬ ಅಂದರೆ ತುಂಬ ನಮಗೆ ಮನೆ ಬಳಕೆ ವಸ್ತು ಇರ್ಬೋದು, ತುಂಬ ಬಂದಿದೆ. ತೋರಿಸ್ತೇನೆ ನಾನು, ನೀವು ನೋಡ್ತಾನೆ ಹೋಗಿ. ಇಲ್ಲಿ ನೋಡಿ, ಮಕ್ಕಳೆಲ್ಲ ತೋರಿಸ್ತಾ ಇದ್ದಾರೆ. ಅಂದರೆ ಎಲ್ಲ ಮಕ್ಕಳು ಎಲ್ಲ ಕವರ್ ಬಿಡಿಸ್ತಾ ಇದ್ದಾರೆ. ಅದರಲ್ಲಿ ಹೆಸರು ಕೂಡ ಇರುತ್ತಲ್ವ, ಅದನ್ನೇ ಮೊದಲು ಎಲ್ಲ ಬಿಚ್ಚುತ್ತಾ ಇದ್ದೀವಿ. ತುಂಬಾ ಅಂದರೆ ಫೋಟೋಸ್ ಇರ್ಬೋದು, ಪಾತ್ರೆ ಇರ್ಬೋದು, ಹಿತ್ತಾಳೆ ಪಾತ್ರೆ ಇರ್ಬೋದು, ನಂತರ ಸುಮಾರು ಬಂದಿವೆ. ಕುಕ್ಕರ್ ಇರ್ಬೋದು, ಹಾಗೆ ಪಾತ್ರೆಯಲ್ಲೂ ಕೂಡ ತುಂಬ ಚೆನ್ನಾಗಿರೋ ಪಾತ್ರೆ ಕೂಡ ಬಂದಿದೆ. ಮಕ್ಕಳು ಸುಮಾರು ಮಂದಿ ಇದ್ರಲ್ವ, ಅವರೆಲ್ಲ ಕವರ್ ತೆಗಿತಾ ಇದ್ದಾರೆ. ಅವ್ರಿಗೆ ಒಂದು ರೀತಿ ಖುಷಿ, ಇದು ಓಪನ್ ಮಾಡೋದೇ ಒಂದು ರೀತಿ ಖುಷಿಯಲ್ಲಿದ್ದಾರೆ, ತೆಗಿತಾ ಇದ್ದಾರೆ. ನೋಡೋಣ ಏನೇನು ಬಂದಿದೆ ಅಂತ. ಇದು ಕೂಡ ಒಂದು ಕುಕ್ಕರ್ ಇರಬೇಕು, ಪಾತ್ರೆ ಇದು ತುಂಬ ಚೆನ್ನಾಗಿರೋ ಪಾತ್ರೆ ಇದು. ತೆಗಿತಾ ಇದ್ದೇನೆ ನೋಡಿ. ನಾನು ಲಾಸ್ಟೆಲ್ಲ ತೋರಿಸ್ತೀನಿ, ಈಗೆಲ್ಲ ಒಂದೊಂದೇ ಬಿಚ್ತಾ ಇರೋದನ್ನು ತೋರಿಸ್ತಾ ಇದ್ದೀನಿ. ಹಾಗೆ ಲಾಸ್ಟು ಕೂಡ ತೋರಿಸ್ತೀನಿ. ಎಷ್ಟೆಲ್ಲ ವಸ್ತು ತುಂಬಾ ಚೆನ್ನಾಗಿರೋ ವಸ್ತು ಅಂದರೆ ನಮಗೆ ಯೂಸ್ ಆಗುತ್ತೆ. ಈ ವಸ್ತು ಯಾವುದು ಯೂಸ್ ಇಲ್ಲ ಅಂತೇನಿಲ್ಲ, ಯೂಸ್ ಆಗುತ್ತೆ. ಫೋಟೋಸೇ ಇದೆ ಕೆಲವೊಂದು, ಅದು ಕೂಡ ಯೂಸ್ ಆಗುತ್ತೆ. ಇದು ನೋಡಿ, 2 3 3 ಅಥವಾ 4 ಇದೆ ಪಾತ್ರೆ. ಇದು ತುಂಬ ಚೆನ್ನಾಗಿರೋದು. ಇದರಲ್ಲಿ ಮೂರಿದೆ, ಮೂರು ಈ ರೀತಿ ಪಾತ್ರೆ. ಎಲ್ಲ ಹರಡ್ಕೊಂಡಿದ್ದೀವಿ, ಎಲ್ಲ ವಸ್ತುನೂ ಇದೆ. ಇವೆಲ್ಲ ಎಲ್ಲರೂ ಇದ್ದಾಗ ನೋಡಬೇಕು, ಯಾಕಂದರೆ ಫ್ಯಾಮಿಲಿ ಎಲ್ಲ ಇರ್ತಾರಲ್ವ, ಎಲ್ಲರೂ ಸೇರಿ ನೋಡಿದರೆ ಒಂದು ರೀತಿ ಖುಷಿ ಇರುತ್ತೆ. ನಾವು ಇದು ಆಶೀರ್ವಾದವೇ ಉಡುಗೊರೆ ಹಾಕಿದ್ವಿ, ಆದರೂ ಕೂಡ ಇಷ್ಟೆಲ್ಲ ಬಂದಿದೆ.
ನೋಡಿ, ಇವೆಲ್ಲ ಪಾತ್ರೆ. ಇದು ಏನಾದರೂ ಇಡ್ಲಿ ಮಾಡಿದಾಗ ಹಾಕಿಡ್ಬೋದು, ಆ ಥರ ಜ್ಯೂಸ್ ಸೆಟ್ಟು ಎಲ್ಲನೂ ಇವೆ. ಎಲ್ಲಿ ಯಾವುದು ಬೇಡ ಅಂತ ಇಲ್ಲ, ಯೂಸ್ ಇದೆ. ಇದು ಜ್ಯೂಸ್ ಗ್ಲಾಸು, ನಂತರ ಟೀ ಗ್ಲಾಸು. ಪಾತ್ರೆನೂ ತುಂಬ ಇವೆ. ನನಗಂತೂ ತುಂಬ ಇಷ್ಟ ಆಯಿತು. ಅಂದರೆ ತುಂಬ ಕ್ವಾಲಿಟಿ ಇರೋ ಪಾತ್ರೆಗಳು. ಅಂದರೆ ನಮಗೆ ಹಾಲು ಕಾಯಿಸುವಂಥದ್ದಾಗಿರ್ಬೋದು, ರೈಸ್ ಮಾಡುವಂಥದ್ದು, ಸಾಂಬಾರು ಮಾಡುವಂಥದ್ದು, ಈ ರೀತಿ ತುಂಬಾ ಚೆನ್ನಾಗಿರೋದು ಬಂದಿದೆ, ತುಂಬ ಬಂದಿದೆ. ಫೋಟೋಸ್ ಅಂತೂ ದೇವ್ರದ್ದು ಫೋಟೋಸ್ ಉಂಟಲ್ವ, ಅದು ಸುಮಾರು ಬಂದಿದೆ. ಅಂದರೆ ತುಂಬ ಚೆನ್ನಾಗಿರೋ ಫೋಟೋಸು ಬಂದಿದೆ. ನಾವು ಇಟ್ಕೋಬೋದು. ಅಂದರೆ ತುಂಬ ಚೆನ್ನಾಗಿರೋದು, ಅಂದರೆ ತುಂಬಾ ಚೆನ್ನಾಗಿರೋ ಫೋಟೋಸ್ ಇದೆ. ನೋಡಿ, ಎಲ್ಲ ಮಕ್ಕಳೆಲ್ಲ ಹೇಗೆ ತಾನು ತೆಗಿತೀನಿ ತಾನು ತೆಗಿತೀನಿ ಅಂತ ತೆಗಿತಾ ಇದ್ದಾರೆ. ಹಾಗೆ ಸ್ಟೀಲ್ ಡಬ್ಬ ಇದೆಯಲ್ವ, ಅದು ತುಂಬಾ ಇದೆ, ಡಬ್ಬನೂ ಕೂಡ ಬಂದಿದೆ. ಇದೆಲ್ಲ ಹಿತ್ತಾಳಿ ಪಾತ್ರೆಗಳಿದು. ಇದು ದೇವ್ರದ್ದು ಪೂಜೆ ಟೈಮಲ್ಲಿ ಬೇಕಾಗತ್ತೆ. ಎರಡಿದೆ ನೋಡಿ, ಅದು ತುಂಬ ಚೆನ್ನಾಗಿದೆ ಅದು ಕೂಡ. ನಂತರ ದೀಪ ಇಡುವಂಥದ್ದು ಅದು ಸುಮಾರು ಬಂದಿದೆ, ದೊಡ್ಡದು ಚಿಕ್ಕದು ಅಂತ. ಏನೇನೋ ಬಂದಿದೆ. ಎಷ್ಟೆಲ್ಲ ವಸ್ತು ಅಂದರೆ ಒಂದು ಮದುವೆ ಟೈಮಲ್ಲೆಲ್ಲ ಗಿಫ್ಟ್ ಬರುತ್ತಲ್ವ, ಅಷ್ಟೆಲ್ಲ ವಸ್ತು ಬಂದಿದೆ.
ಈಗ ಒಂದು ವಾಸ್ತು ಗಂಟೆ ಬಂದಿದೆ, ಬಾಗಿಲಲ್ಲೇ ಹಾಕ್ತಾರಲ್ವ ವಾಸ್ತು ಗಂಟೆ ಅಂತೀವಿ ನಾವು, ಅದು ಬಂದಿದೆ, ತೋರಿಸ್ತೇನೆ. ತುಂಬಾ ಚೆನ್ನಾಗಿದೆ ಇದು. ಇದು ದೇವ್ರದ್ದು ಕೋಣೆ ಬಾಗಿಲಿಗೆ ಹಾಕಬೇಕು. ಇದು ನೋಡಿ ಈಗ ಬಿಚ್ತಾ ಇದ್ದಾನೆ, ಈ ರೀತಿ ಇದೆ. ಇದು ನನ್ನ ಫ್ರೆಂಡ್ ಕೊಟ್ಟಿರೋದು. ಇದು ಬಟ್ಟೆ ಎಲ್ಲ ಸ್ಟಿಚ್ ಮಾಡ್ತಾರಲ್ವ ಯಾವಾಗಲೂ, ಅವರು ಕೊಟ್ಟಿರೋದು. ತುಂಬಾ ಚೆನ್ನಾಗಿದೆ. ಇದು ವಾಸ್ತು ಗಂಟೆ ಅಂತ ಹೇಳ್ತೀವಿ ನಾವು. ಅಂದರೆ ಮನೆ ಬಾಗಿಲಿಗಿರ್ಬೋದು, ದೇವ್ರದ್ದು ಮನೆ ಬಾಗಿಲಿಗೆ ಹೀಗೆ ಇಡ್ತಾರೆ. ಇದು ತುಂಬಾ ಚೆನ್ನಾಗಿ ಕಾಣುತ್ತೆ. ಇವೆಲ್ಲ ಡಬ್ಬ ಹಾಲು ಕಾಯಿಸುವಂಥದ್ದು, ಹಾಗೆ ಸಾಂಬಾರೇನಾದರೂ ಮಾಡ್ಬೋದು. ತುಂಬ ಚೆನ್ನಾಗಿರೋದು, ತುಂಬಾ ಖುಷಿಯಾಗುತ್ತೆ ನೋಡಲಿಕ್ಕಂತೂ. ನೋಡಿ ಇದು ಇನ್ನೂ ಬಿಡಿಸ್ತಾ ಇದ್ದಾರೆ ಮಕ್ಕಳೆಲ್ಲ, ಬೇಗ ಬೇಗ ಇಡಬೇಕು. ಇದು ದೇವ್ರದ್ದು ದೀಪ ಇಡುವಂಥದ್ದು ಇದು. ಯಾಕಂದರೆ ಇದೆಲ್ಲ ಒಂದ್ಸಲ ತೆಗೆದು ನಾವು ಜೋಡಿಸಿ ಇಟ್ಕೋಬೇಕು. ಯಾಕೆ ಗೊತ್ತಾ, ನಾವು ಅಲ್ಲಲ್ಲೇ ಇಟ್ಟಾಗದು ಇನ್ನೊಮ್ಮೆ ನೋಡಿದ್ರಾಯ್ತು ಅಂತ ಇದ್ದರೆ ಅಲ್ಲಲ್ಲೇ ಇದ್ದು ಬಿಡುತ್ತೆ. ಅದಕ್ಕೆ ಒಂದ್ಸಲ ಎಲ್ಲವೂ ತೆಗೆದು ಜೋಡಿಸಿ ಇಡ್ತಾ ಇದ್ದೀವಿ. ತುಂಬ ಲೇಟ್ ಆಯಿತು ಫ್ರೆಂಡ್ಸ್ ವಿಡಿಯೋ ಹಾಕಲಿಕ್ಕೆ. ಅಂದರೆ ವಿಡಿಯೋ ಮಾಡಿ ಇಟ್ಕೊಂಡಿದ್ನಲ್ವ, ಎಡಿಟ್ ಮಾಡೋದು ಲೇಟ್ ಆಯಿತು. ಇವತ್ತು ನಿಮಗೆ ವಿಡಿಯೋ ನೋಡ್ತಾ ಇದ್ದೀರಿ ಅಂದರೆ ಇದು 2-3 ದಿನ ಹಿಂದೆ ರೆಡಿ ಇತ್ತು ವಿಡಿಯೋ. ಅಂದರೆ ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ ನಾನು, ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವೆಲ್ಲ ಫೋಟೋಸು ರಾಧೆ ಕೃಷ್ಣ ಈ ರೀತಿ ಫೋಟೋಸ್ ಎಲ್ಲ ಬಂದಿದೆ, ಚೆನ್ನಾಗಿದೆ. ನಮಗಿದು TV show ಕಪಾಟ್ ಉಂಟಲ್ವಾ, ಇಲ್ಲಿ ಇಡ್ಲಿಕ್ಕಂತೂ ಸೂಪರ್ ಆಗುತ್ತೆ. ಇಲ್ಲಿ ಇದು ಲೈಟ್ ಬಂದರೆ ನೋಡಿ, ಈ ರೀತಿ ಲೈಟ್ ಹಾಕೋದು ತುಂಬ ಚೆನ್ನಾಗಿದೆ.
ಎಲ್ಲ ಹರಡ್ಕೊಂಡಿದ್ದೀವಿ, ಎಲ್ಲವೂ ಇದೆ ಇಲ್ಲಿ. ನೋಡ್ತಾ ಇದ್ದಾರೆ ಎಲ್ಲರೂ ಸೇರಿ, ನಮ್ಮದೇ ಅಮ್ಮ, ನಮ್ಮದೇ ಅಕ್ಕ ತಂಗಿಯವರೆಲ್ಲ. ಇದೆಲ್ಲ ಫೋಟೋಸು ದೇವ್ರದ್ದು, ಎಲ್ಲದಕ್ಕೂ ಹೆಸರಿದೆ, ಹಿಂದ್ಗಡೆ ಹೆಸರಿದೆ. ಇದು ತುಂಬ ಚೆನ್ನಾಗಿದೆ ಫೋಟೋ ಕೂಡ. ಇದು ನೋಡಿ, ಇದು ಕಾಮಾಕ್ಷಿ ದೀಪ ಅಂತೀವಿ ನಾವು, ಅದು ಎಷ್ಟು ಚೆನ್ನಾಗಿದೆ ಅಲ್ವಾ. ಇದು ಯಾರೋ ಕೊಟ್ಟಿರಬೇಕು ಕಾಮಾಕ್ಷಿ ದೀಪ. ಈ ರೀತಿ ತುಂಬ ಇದೆ, ತುಂಬ ದೊಡ್ಡದು ಚಿಕ್ಕದೆಲ್ಲ ಬಂದಿದೆ. ನಾನು ಲಾಸ್ಟ್ ತೋರಿಸ್ತೀನಿ ಎಲ್ಲ, ಈಗ ಹರಡ್ಕೊಂಡಿದೆಯಲ್ವ, ಲಾಸ್ಟ್ ನಂತರ ಜೋಡಿಸಿದಾಗ ತೋರಿಸ್ತೀನಿ. ಇದು ಒಂದು ಕುದುರೆ ಇರೋದು, 7 ಕುದುರೆ ಇರುತ್ತಲ್ವ ಅದು ಆ ಫೋಟೋ. ಅದು ಎರಡಾಗಿದೆ, ಎರಡು ಬಂದಿದೆ, ಅದು ಎರಡು ಫೋಟೋಸ್ ಬಂದಿದೆ ಕುದುರೆದು. ಇದು ಫ್ಯಾನ್, ಇದು ಫ್ಯಾನು ನಮ್ಮದೆಲ್ಲ ಕಡೆ ಫಿಟ್ ಆಗಿದೆ ಇಲ್ಲಿ ಎಲ್ಲ ರೂಮಿಗೂ. ಇರಲಿ, ಯಾವುದಾದ್ರೂ ಯಾವತ್ತಾದರೂ ಬರುತ್ತಲ್ವ, ಯಾವುದಾದ್ರೂ ಒಂದು ಹಾಳಾದಾಗ ಜೋಡಿಸ್ಬೋದು. ಇದು ನೋಡಿ, ಇದು ಪಾತ್ರೆ ಚೆನ್ನಾಗಿದೆ. ಇದು ಗಡಿಯಾರ ಕೂಡ ಬಂದಿದೆ, 2 ಗಡಿಯಾರ ಬಂದಿದೆ, ಚೆನ್ನಾಗಿರೋದು. ನಾನು ತೋರಿಸ್ತೀನಿ ಈಗ ಒಂದೊಂದೇ ಇಂಪಾರ್ಟೆಂಟ್ ಇರೋದನ್ನು ತೋರಿಸ್ತೀನಿ ನೋಡಿ. ಇದು ಗಡಿಯಾರ, ಇದು ಚೆನ್ನಾಗಿದೆ ಅಲ್ವಾ, ತುಂಬ ಚೆನ್ನಾಗಿದೆ ಇದು. ಇದು ದೇವ್ರ ದೀಪ ಇಡೋದು ತುಂಬ ದೊಡ್ಡದೊಂದು, ಚಿಕ್ಕದು ಒಂದಲ್ಲ ಎರಡಿದೆ, ಒಂದೇ ಜೋಡಿ ಗುಡ್ನೆ ಇದೆ ಎರಡು. ಹಾಗೆ ಇದು ಮನೆ ವಾಸ್ತು ಗಂಟೆ, ಇದು ಮನೆ ದೇವ್ರದ್ದು ಬಾಗಿಲಿಗೆ ಹಾಕೋದು, ಇದು ತುಂಬ ಚೆನ್ನಾಗಿದೆ. ಇದು ಕಾಮಾಕ್ಷಿ ದೀಪ. ನಂತರ ಇದೆಲ್ಲ ದೇವ್ರದ್ದು ಪೂಜೆಗೆಲ್ಲ ಬಳಸ್ತಾರಲ್ವ ಹಿತ್ತಳೆ, ಇದು ಎರಡಿದೆ, ತುಂಬ ಚೆನ್ನಾಗಿದೆ. ಇದು ಕೂಡ ಪೂಜೆ ಟೈಮಲ್ಲೆಲ್ಲ ಬೇಕಾಗತ್ತೆ ಇದು. ಇದು ನೋಡಿ, ಇದು ಕುಕ್ಕರ್, ಇದು ತುಂಬ ಚೆನ್ನಾಗಿದೆ, ದೊಡ್ಡದಿದೆ ಇದು, ತುಂಬಾ ಸಖತ್ತಾಗಿದೆ. ಈ ರೀತಿದು ಇದು ಒಂದು ಪ್ಯಾಕ್, ಒಂದು ಬಾಕ್ಸ್ ಇದೆ. ಅದೇ ರೀತಿ ಇನ್ನೊಂದು ಬಾಕ್ಸಲ್ಲಿ 3 ಸೆಟ್ ಇದೆ. ಈ ರೀತಿ ಎಲ್ಲ ಆಗಿದೆ, 2-3 ಜೊತೆ ಆಗಿದೆ ಆ ರೀತಿ, 2-3 ಸೆಟ್ಟು. ಇದು ಕೂಡ ನೋಡಿ, ಇದು ತುಂಬಾ ಚೆನ್ನಾಗಿದೆ, ಸಾಂಬಾರೆಲ್ಲ ಮಾಡ್ಬೋದು.
ಇದು ಹಿತ್ತಳೆ ಇದು ನಮ್ಮಲ್ಲಿ ದೇವ್ರದ್ದು ಮನೆಯೊಳಗೆ ಇಡ್ತೀವಿ, ಅಕ್ಕಿ ಹಾಕಿ ಇಡ್ತೀವಿ ಇದನ್ನು. ಇದರಲ್ಲಿ ಅಕ್ಕಿಯನ್ನು ತುಂಬಿ ಇಡ್ತೀವ. ಇದು ಅಮಾವಾಸ್ಯೆ ಅಮಾವಾಸ್ಯೆಗೆ ಚೇಂಜ್ ಮಾಡೋದು, ಅಮಾವಾಸ್ಯೆಗೆ ತೆಗೆದು ಮತ್ತು ತುಂಬಿ ಇಡೋದು, ಈ ರೀತಿ ಪದ್ಧತಿ ಇದೆ. ಇದು ತುಂಬ ಚೆನ್ನಾಗಿದೆ. ಅಕ್ಕಿ ಹಾಕಿ ತುಂಬಿ ದೇವ್ರದ್ದು ಮನೆ ಒಳಗೆ ಇಟ್ಟಿದ್ರೆ ಆಯಿತು. ಇದು ನಮ್ಮ ತಂದೆಯವ್ರು ಕೊಟ್ಟಿರೋದು. ಇದು ತುಂಬ ಚೆನ್ನಾಗಿದೆ ಅಲ್ವಾ, ಇದು ಸಖತ್ತಾಗಿದೆ. ಇದು ಕೊಡಲೇಬೇಕು, ಅಮ್ಮನ ಮನೆ ಕಡೆಯಿಂದ ಇದನ್ನು ಕೊಡ್ತಾರೆ. ಬಟ್ಟೆ ಇರ್ಬೋದು, ಇದು ಇರ್ಬೋದು, ಮತ್ತೇನಾದರೂ ಗಿಫ್ಟು ಹೀಗೆಲ್ಲ ಕೊಡ್ತಾರೆ. ಚೆನ್ನಾಗಿದೆ ಅಲ್ವಾ ಇದು. ಇದೆಲ್ಲ ಪಾತ್ರೆ, ಪುಟ್ಟ ಪುಟ್ಟ ಪಾತ್ರೆ, ಪುಟ್ಟದಿದ್ರೂ ಕೂಡ ತುಂಬಾ ಚೆನ್ನಾಗಿದೆ. ನಮ್ಮ ಮನೆ ಬಳಕೆಗಂತೂ ಸರಿಯಾಗತ್ತೆ. 4ರಿಂದ 5 ಮಂದಿ ಇದ್ದವರಿಗೆ, 6-7 ಮಂದಿ ಇದ್ದವರಿಗೂ ಕೂಡ ಸರಿಯಾಗತ್ತೆ. ನೋಡಿ, ಇಷ್ಟೆಲ್ಲ ಒಂದು ಕಡೆ ಜೋಡಿಸಿ ಇಟ್ಟಿದ್ದೆ ನಾನು. ಇದೆಲ್ಲ ಮೇಲ್ಗಡೆ ಇಡಬೇಕು. ಇದೆಲ್ಲ ದೇವ್ರದ್ದು ಪಾತ್ರೆ, ಜ್ಯೂಸ್ ಸೆಟ್ಟು, ಟೀ ಕುಡಿಯೋ ಗ್ಲಾಸ್ ಸೆಟ್ಟು, ನಂತರ ಇವಿಷ್ಟಿದೆ ಇಲ್ಲಿ. ನಂತರ ಇದು ಪಾತ್ರೆ ಈ ಕಡೆ ಇಟ್ಟಿದ್ವಿ, ಡಬ್ಬ, ಅಡುಗೆ ಪಾತ್ರೆಗಳು ಇವೆಲ್ಲ ಈ ಕಡೆ ಇಟ್ಟಿದ್ವಿ. ತುಂಬಾ ಚೆನ್ನಾಗಿರೋ ವಸ್ತು ಬಂದಿವೆ, ಇವೆಲ್ಲ ಸರಿಯಾಗಿ ಇಟ್ಕೋಬೇಕು. ತುಂಬ ವಸ್ತು ಇದೆ ಇಲ್ಲಿ. ನಾನು ನಿಮ್ಗೆ ಒಂದು ಎರಡು ತೋರಿಸಿದ್ನಲ್ವಾ, ಸ್ಟೀಲ್ ಡಬ್ಬ ಇರ್ಬೋದು, ಆ ಪಾತ್ರೆ ಇದೆ ಅಲ್ವಾ, ಅದು ಕೂಡ ನೋಡಿ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಇಷ್ಟೆಲ್ಲ ವಸ್ತು, ತುಂಬ ಚೆನ್ನಾಗಿರೋ ವಸ್ತು ನಮಗೆ ಗಿಫ್ಟಾಗಿ ಬಂದಿದೆ. ನಾವೇನೋ ಅಂಗಡಿ ಇಟ್ಟಿದ್ದೀವಿ ಅನಿಸುತ್ತೆ, ಆ ರೀತಿ ಇದೆ ಇಲ್ಲಿ, ಅಷ್ಟು ವಸ್ತು ಇದೆ. ನೋಡಿ, ಇವೆಲ್ಲ ಜ್ಯೂಸು ಬಾಕ್ಸು ಎಲ್ಲ ಇವೆ. ಇವೆಲ್ಲ ಇಟ್ಕೋಬೇಕು ಸರಿಯಾಗಿ. ಇದೆಲ್ಲ ಯೂಸಿಗೆ ಬರುತ್ತೆ ನಮಗೆ, ಏನು ಬೇಡ ಅನ್ನೋದೇನಿಲ್ಲ, ಎಲ್ಲ ಬರುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೇನೆ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you for watching this video. Bye.